ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಆತ್ಮೀಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿರ್ವಾಣಷಟ್ಕಮ್ ಎನ್ನುವ 6 ಶ್ಲೋಕಗಳಿಂದ ಒಳಗೂಡಿದ ಭಗವತ್ಪಾದ ಶ್ರೀ ಶಂಕರಾಚಾರ್ಯರಿಂದ ವಿರಚಿತವಾದ ಶ್ಲೋಕದ ಬಗ್ಗೆ ಪಠಣ ಮತ್ತು ಅದರ ಬಗ್ಗೆ ಉಪನ್ಯಾಸ ಮಾಡಲಿಕ್ಕೆ ಇಚ್ಛೆಪಡ್ತೇನೆ. ಈ ಶ್ಲೋಕಗಳು ಅಂದರೆ ಯಾರು ಶ್ಲೋಕಗಳು? ಅಹಂ ಬ್ರಹ್ಮಾಸ್ಮಿ, ನಾನು ಜೀವಾತ್ಮನಲ್ಲ, ನಾನು ಪರಮಾತ್ಮನೇ. ಇದನ್ನು ಜೀವೈಕ್ಯ ಬ್ರಹ್ಮತತ್ವ, ಜೀವೈಕ್ಯ ಪರಮಾತ್ಮ ತತ್ವ, ಜೀವ ಮತ್ತು ಬ್ರಹ್ಮರಲ್ಲಿ ಯಾವುದೇ ಭೇದವಿಲ್ಲ ಎಂಬುದನ್ನು ಸೂಚಿಸುತ್ತದೆ. ಇದನ್ನು ನಾವು ಮೊದಲು ಪಠಣ ಮಾಡುತ್ತಾ ಅದರ ವಿಚಾರವನ್ನು ತಿಳಿದುಕೊಳ್ಳುತ್ತಾ ಹೋಗೋಣ. ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ನ ಕರ್ಣೌ ನ ಜಿಹ್ವಾ ನ ಚ ಘ್ರಾಣನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯುಃ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ಮೊತ್ತ ಮೊದಲನೆಯ ಶ್ಲೋಕದಲ್ಲಿ ಭಗವತ್ಪಾದ ಶಂಕರರು ನಮ್ಮನ್ನು ವೇದಾಂತಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಇಲ್ಲಿ ಭಗವತ್ಪಾದ ಶಂಕರರು ಹೇಳುತ್ತಾರೆ, ನಾವು ನಮ್ಮನ್ನು ಹೇಗೆ ತಿಳಿದುಕೊಳ್ಳಬೇಕು? ನಾನು ದೇಹ ಅಲ್ಲ, ನಾನು ದೇಹದೊಳಗಿರುವ ಮನಸ್ಸು ಅಲ್ಲ, ನಾನು ಬುದ್ಧಿ ಅಲ್ಲ, ಚಿತ್ತ ಅಲ್ಲ, ಅಹಂಕಾರ ಅಲ್ಲ, ಇದ್ಯಾವುದು ನಾನಲ್ಲ. ನಾನು ಮನೋ ಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ. ಮತ್ತು ನಾನು ಏನು? ನಾನು ಚಿದಾನಂದ ಸ್ವರೂಪನಾದ ಶಿವನಾಗಿದ್ದೇನೆ ಎಂದು ಇಲ್ಲಿ ಭಗವತ್ಪಾದ ಶಂಕರರು ನಾವು ತಿಳಿದುಕೊಳ್ಳಬೇಕು ಎಂದು ಹೇಳುತ್ತಾರೆ.
ಕಿವಿ, ಕಣ್ಣು, ಮೂಗು, ನಾಲಿಗೆ, ಸ್ಪರ್ಶೇಂದ್ರಿಯವಾದ ಚರ್ಮ, ಅಂದರೆ ಒಟ್ಟಾರೆ ಪಂಚಜ್ಞಾನೇಂದ್ರಿಯಗಳು ನಾನಲ್ಲ. ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶವೆಂಬ ಪಂಚಭೂತಗಳು ನಾನಲ್ಲ ಮತ್ತು ಈ ಪಂಚಭೂತಗಳಿಂದಾದ ಈ ದೇಹವು ನಾನಲ್ಲ. ನಾನು ಆನಂದ ಸ್ವರೂಪನಾಗಿದ್ದೇನೆ, ನಾನು ಶಿವನಾಗಿದ್ದೇನೆ, ನಾನು ಆತ್ಮನಾಗಿದ್ದೇನೆ, ಅಂದರೆ ನಾನು ಪರಬ್ರಹ್ಮ ಸ್ವರೂಪಿಯಾಗಿದ್ದೇನೆ ಎಂದು ಇಲ್ಲಿ ತಿಳಿದುಕೊಳ್ಳಬೇಕು ಎಂದು ಇಲ್ಲಿ ಭಗವತ್ಪಾದ ಶಂಕರರು ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತ ನಾವು ಸ್ವಲ್ಪ ಗಮನಿಸಬೇಕು. 84 ಲಕ್ಷ ಯೋನಿಗಳನ್ನು, ಜನ್ಮಗಳನ್ನು ದಾಟಿ ಬಂದ ಪ್ರಸ್ತುತ ನಮ್ಮ ದೇಹದಲ್ಲಿರುವ ಈ ಜೀವಾತ್ಮನು ಅನೇಕ ಸಲ ಅನೇಕ ದೇಹಗಳಲ್ಲಿ ಹುಟ್ಟು ಸಾವುಗಳನ್ನು ಕಂಡಿದ್ದಾನೆ. ಆ ಎಲ್ಲ ದೇಹಗಳು ಪಂಚಭೂತಗಳಿಂದಲೇ ಆಗಿವೆ. ಅಂದರೆ ಪೃಥ್ವಿ, ಜಲ, ಅಗ್ನಿ, ತೇಜಸ್ಸು, ವಾಯುವಿನಿಂದಲೇ ಆಗಿದೆ. ಮತ್ತು ಆ ಎಲ್ಲ ಜೀವಗಳಲ್ಲೂ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಗಳು ಇವೆ. ಆದರೆ ನಾನು ಅನೇಕ ಸಲ ಇಂತಹ ದೇಹಗಳನ್ನು ಬದಲಾಯಿಸಿದ್ದೇನೆ. ಆದರೆ ನಾನು ಇದ್ಯಾವುದೂ ಅಲ್ಲ, ನಾನು ಯಾವಾಗಲೂ ಇರುವ ನಿತ್ಯ ವಸ್ತು ಆಗಿದ್ದೇನೆ. ನನಗೆ ಜನನವೂ ಇಲ್ಲ, ಮರಣವೂ ಇಲ್ಲ. ಅಂದರೆ ಈ ಜೀವಾತ್ಮನು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಹೋಗಬಹುದೇ ವಿನಃ ಜೀವನಿಗೆ ಜನನವಾಗಲಿ ಮರಣವಾಗಲಿ ಇಲ್ಲ. ಈ ಜೀವನು ಶಿವಸ್ವರೂಪಿ. ಅದಕ್ಕೆ ನಾವು ಜೀವಾತ್ಮ ಅಂತ ಹೇಳ್ತೇವೆ. ಬರೀ ಜೀವ ಅಂತ ಹೇಳಿದರೆ ಅಹಂಕಾರ ಆಗತ್ತೆ. ನಾನು, ನನ್ನದು ಎಂಬ ಭಾವನೆ ಇರುವ ಅಹಂಕಾರವನ್ನು ನಾವು ಜೀವ ಎಂದು ಕರೆಯುತ್ತೇವೆ. ಹಾಗಾಗಿ ಪ್ರಪ್ರಥಮವಾಗಿ ಯಾರು ಮೋಕ್ಷವನ್ನು ಬಯಸುತ್ತಾರೋ ಮೊತ್ತ ಮೊದಲನೇದಾಗಿ ಅವರು ತಾನು ದೇಹ ಅನ್ನೋ ಭಾವನೆಯನ್ನು ಬಿಡಬೇಕು, ತಾನು ಮನಸ್ಸು ಅನ್ನೋ ಭಾವನೆಯನ್ನು ಬಿಡಬೇಕು, ತಾನು ಬುದ್ಧಿ ಅನ್ನೋ ಭಾವನೆಯನ್ನು ಬಿಡಬೇಕು, ನಾನು ಚಿತ್ತ ಅಥವಾ ಅಹಂಕಾರ ಅನ್ನೋ ಭಾವನೆಯನ್ನು ಬಿಡಬೇಕು ಎಂದು ಇಲ್ಲಿ ಅತಿ ಸ್ಪಷ್ಟವಾಗಿ ಶಂಕರ ಭಗವತ್ಪಾದರು ಹೇಳುತ್ತಾ, ನೀನು ಪರಬ್ರಹ್ಮ ಸ್ವರೂಪಿಯಾದ ಆತ್ಮನೇ ಎಂಬುದನ್ನು ತಿಳಿದುಕೋ ಎಂದು ಇಲ್ಲಿ ಸ್ಪಷ್ಟವಾಗಿ ಮೊದಲನೇ ಶ್ಲೋಕದಲ್ಲಿ ಹೇಳುತ್ತಾ ಇದ್ದಾರೆ. ಎರಡನೇ ಶ್ಲೋಕ ನೋಡೋಣ.
ನ ಚ ಪ್ರಾಣ ಸಂಜ್ಞೋ ನ ವೈ ಪ್ರಾಣ ಪಂಚವಾಯು ನ ವಾ ಸಪ್ತಧಾತುರ್ನ ವಾ ಪಂಚಕೋಶ ನ ವಾಕ್ಪಾಣಿಪಾದೌ ನ ಚೋಪಸ್ಥಪಾಯು ಚಿದಾನಂದರೂಪಃ ಶಿವೋಹಂ ಶಿವೋಹಂ. ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ಭಾವನೆ ಇದೆ, ಪ್ರಾಣ, ಈ ಪ್ರಾಣ ಅನ್ನುವುದೇ ಹೆಚ್ಚು ಅನ್ನೋ ಭಾವನೆ ಇದೆ. ಈ ಪ್ರಾಣನೇ ಭಗವಂತ ಸ್ವರೂಪಿ ಅನ್ನೋ ಭಾವನೆ ಇದೆ. ಶಂಕರರು ಹೇಳ್ತಾರೆ, ದೇಹ ಅನ್ನೋದು ಜಡ, ಮನಸ್ಸು ಅನ್ನೋದು ಜಡ, ಬುದ್ಧಿ ಅನ್ನೋದು ಜಡ, ಚಿತ್ತ ಅಹಂಕಾರಗಳು ಜಡ, ಹಾಗೆಯೇ ಈ ಪ್ರಾಣವು ಜಡವೇ. ಇವುಗಳಿಗೆಲ್ಲವನ್ನು ಶಕ್ತಿಯಲ್ಲಿ ಕೊಡುವುದು ಒಳಗಿರುವ ಪ್ರತ್ಯಗಾತ್ಮ, ಅಂದರೆ ಆತ್ಮಸ್ವರೂಪಿಯಾದ ಪರಬ್ರಹ್ಮ ಶಕ್ತಿ. ಇದನ್ನು ನೀನು ತಿಳಿದುಕೋ ಎಂದು ಹೇಳುತ್ತಾ ಇಲ್ಲಿ ಭಗವತ್ಪಾದರು ಹೇಳ್ತಾ ಇದ್ದಾರೆ, ಈ ಪ್ರಾಣವು ನಾನಲ್ಲ, ಈ ಪ್ರಾಣವು ನಾನಲ್ಲ. ಪ್ರಾಣ, ಅಪಾನ, ವ್ಯಾನ, ಉದಾನ ಮತ್ತು ಸಮಾನ ಎಂಬ ಪಂಚವಾಯುಗಳು ಅಥವಾ ಪಂಚಪ್ರಾಣಗಳು ನನ್ನಲ್ಲಿವೆ, ಆದರೆ ಅದು ನಾನಲ್ಲ. ಅಂದರೆ ಇದರ ಅರ್ಥ ಏನು? ನಾವೊಂದು ಉಸಿರನ್ನು ತಗೊಳ್ತೇವೆ, ಉಸಿರನ್ನು ಬಿಡ್ತೇವೆ, ಉಸಿರನ್ನು ತಗೊಳ್ತೇವೆ. ಉಸಿರು ತೆಗೆದುಕೊಂಡ ಉಸಿರು ನಮ್ಮ ದೇಹದ ಒಳಗೆ ಹೋಗಿ 5 ವಿಭಾಗವಾಗುತ್ತದೆ. ಇದನ್ನೇ ನಾವು ಪಂಚಪ್ರಾಣಗಳು ಅಥವಾ ಪಂಚವಾಯುಗಳು ಅಂತ ಹೇಳ್ತೇವೆ. ಈ ಪಂಚವಾಯುಗಳು ನಮ್ಮ ದೇಹದಲ್ಲಿ ಇದ್ದುಕೊಂಡು ನಾನಾ ರೀತಿಯ ಕೆಲಸಗಳನ್ನು ಮಾಡುತ್ತಾ ಇವೆ. ಏನು ಕೆಲಸ ಮಾಡ್ತವೆ ಅನ್ನೋದನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗ್ತೇವೆ. ಈ ಪಂಚವಾಯುಗಳು ನಾನಲ್ಲ, ಈ ಪ್ರಾಣವು ನಾನಲ್ಲ. ಮತ್ತೊಂದು ವೇದಾಂತದ ಪ್ರಕಾರ ಈ ದೇಹವು ಅನ್ನಮಯ ಕೋಶ, ಮನಸ್ಸು ಮನೋಮಯ ಕೋಶ, ಪ್ರಾಣವು ಪ್ರಾಣಮಯ ಕೋಶ. ಆಮೇಲೆ ನೋಡಿ, ಅನ್ನಮಯ ಕೋಶ ಮೊತ್ತ ಮೊದಲನೇದಾಗಿ ಮೇಲೆ ಕಾಣುವಂಥ ಈ ದೇಹವನ್ನು ಇದು ಅನ್ನದಿಂದ ಆದ್ದರಿಂದ ಅನ್ನಮಯ ಕೋಶ ಅಂತ ಕರೀತೇವೆ. ನಾವು ಆಡುತ್ತಿರುವ ಉಸಿರು ಆಡ್ತಾ ಇದ್ದೇವಲ್ಲ, ಇದನ್ನು ಪ್ರಾಣಮಯ ಕೋಶ ಅಂತ ಕರೀತೇವೆ. ಮನಸ್ಸಿದೆಯಲ್ಲಿ ಇದನ್ನು ಮನೋಮಯ ಕೋಶ ಅಂತ ಹೇಳ್ತೇವೆ. ಬುದ್ಧಿ ಇದೆಯಲ್ಲಿ ಇದು ವಿಜ್ಞಾನಮಯ ಕೋಶ ಅಂತ ಹೇಳ್ತೇವೆ. ಅದರೊಳಗಿರುವುದು ಕಾರಣ ಶರೀರ ಇರುವುದು ಆನಂದಮಯ ಕೋಶ ಅಂತ.
ಅಂದರೆ ಈ ದೇಹವು ಪಂಚಭೂತಗಳಿಂದಾದ ಈ ದೇಹದ ಒಳಗೆ ಪಂಚಪ್ರಾಣಗಳು ಅಥವಾ ಪಂಚವಾಯುಗಳು ಇವೆ. ಮತ್ತು ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಎಂಬ ಪಂಚಕೋಶಗಳು ಇವೆ. ಆದರೆ ಅದಾವುದು ನಾನಲ್ಲ, ಅದು ನನ್ನ ಮೇಲಿರುವ ಹೊದಿಕೆ. ಅಂದರೆ ಅದು ಆತ್ಮನ ಮೇಲಿರುವ ಹೊದಿಕೆ, ಹೊದಿಕೆಯೇ ನಾನಲ್ಲ. ಈಗ ನಾನು ಈ ಶರ್ಟ್ ಹಾಕಿದ್ದೇನೆ, ಈ ಶರ್ಟು ನಾನಲ್ಲ. ಇದರೊಳಗೆ ಬನ್ಯನ ಹಾಕಿದ್ದೇನೆ, ಬನ್ಯನೂ ನಾನಲ್ಲ. ಇದರ ಮೇಲೊಂದು ಕೋಟ್ ಹಾಕಿದ್ದೇನೆ, ಅದು ನಾನಲ್ಲ. ಆದರೆ ಇದೆಲ್ಲವನ್ನೂ ತೆಗೆದಾಗ ಉಳಿಯುವ ಯಾವನಿದ್ದೇನೋ ಅವನೇ ನಾನು ಅನ್ನುವ ಹಾಗೆ ಇಲ್ಲಿ ಭಗವತ್ಪಾದರು ಈ ಪಂಚಕೋಶಗಳಿಂದ ಆಚೆಗಿರುವ ಪ್ರತ್ಯಗಾತ್ಮನಾದವನೇ ನಾನು ಎಂದು ಹೇಳುತ್ತಾ ಇದ್ದಾರೆ. ಚರ್ಮ, ಮಾಂಸ, ರಕ್ತ, ಮೇಧಸ್ಸು, ಮಜ್ಜ, ನರ, ಎಲುಬುಗಳು ಮುಂತಾದ ಸಪ್ತಧಾತುಗಳು ಈ ಮೇಲಿನ ಸ್ಥೂಲ ಶರೀರಕ್ಕೆ ಇದೆ. ಅದು ನಾನಲ್ಲ, ಅದೂ ನಾನಲ್ಲ. ನೋಡಿ, ಪಂಚ ಕರ್ಮೇಂದ್ರಿಯಗಳು ಇವೆ. ಎರಡು ಕೈಗಳು, ಕಾಲು, ನಾಲಿಗೆ ಮತ್ತು ವಿಸರ್ಜನಾಂಗಗಳು ಎರಡಿವೆ. ಅದು ನಾನಲ್ಲ. ಆದರೆ ನಾನು ಯಾರು ಅಂದರೆ ಅದರ ಒಳಗಿದ್ದು ಅವುಗಳಿಗೆ ಶಕ್ತಿಯನ್ನು ಕೊಡುತ್ತಿರುವ ಚಿದಾನಂದ ಸ್ವರೂಪನಾದ ಸದಾಶಿವನೇ, ಶಿವನೇ, ಪರಬ್ರಹ್ಮ ಸ್ವರೂಪವೇ ನಾನು ಎಂದು ನೀವು ತಿಳಿದುಕೊಳ್ಳಬೇಕು. ಅದೇ ಜೀವನ್ಮುಕ್ತಿ ಅಂತ ಇಲ್ಲಿ ಭಗವತ್ಪಾದ ಶಂಕರರು ಹೇಳುತ್ತಾ ಮೂರನೇ ಶ್ಲೋಕದಲ್ಲಿ ಹೀಗೆ ಹೇಳ್ತಾರೆ. ನಮೇ ದ್ವೇಷರಾಗೌ ನಮೇ ಲೋಭಮೋಹೌ ಮದೋ ನೈವ ಮೇ ನೈವ ಮಾತ್ಸರ್ಯ ಭಾವಃ ನ ಧರ್ಮೋ ನ ಅರ್ಥೋ ನ ಕಾಮೋ ನ ಮೋಕ್ಷಃ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ಆತ್ಮನಾದ ನನಗೆ, ನಾನು ದೇಹ ಅಲ್ಲ, ನಾನು ಮನಸ್ಸಲ್ಲ, ನಾನು ಬುದ್ಧಿ ಅಲ್ಲ, ನಾನು ಚಿತ್ತ ಅಲ್ಲ, ನಾನು ಅಹಂಕಾರವೂ ಅಲ್ಲ, ನಾನು ಒಳಗಿರುವ ಪಂಚಕೋಶಗಳೂ ಅಲ್ಲ, ಅದರ ಒಳಗಿರುವ ಸಾಕ್ಷಿಭೂತನಾದ ಪರಬ್ರಹ್ಮ ಸ್ವರೂಪಿಯಾದ ಆತ್ಮನೇ ನಾನು ಅಂತ ತಿಳಿದುಕೊಂಡಾಗ ನನಗೆ ರಾಗವಾಗಲಿ, ಅಂದರೆ ಮೋಹವಾಗಲಿ, ಅಟ್ಯಾಚ್ಮೆಂಟ್ ಆಗಲಿ, ದ್ವೇಷವಾಗಲಿ, ಇದ್ಯಾವುದೂ ಇಲ್ಲ. ಇದು ಯಾರಿಗಿರ್ಬೋದೇ? ಮನಸ್ಸಿಗಿದೆ, ನನಗಿಲ್ಲ. ಯಾಕಂದರೆ ನಾನು ಮನಸ್ಸಲ್ಲ. ಲೋಭ ಮೋಹಗಳಾಗಲಿ, ಗರ್ವವಾಗಲಿ, ಹಗೆತನವಾಗಲಿ, ಇದು ಯಾವುದು ನನಗಿಲ್ಲ. ಇದು ಯಾರಿಗಿದೆ? ಮನಸ್ಸು ಬುದ್ಧಿಗಳಿಗಿರಬಹುದು. ಮನಸ್ಸು ಬುದ್ಧಿಗಳು ನಾನಲ್ಲ, ಹಾಗಾಗಿ ಇದು ನನಗಿಲ್ಲ ಅಂತ ಇಲ್ಲಿ ಭಗವತ್ಪಾದ ಶಂಕರರು ಹೇಳ್ತಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ಚತುರ್ವಿಧ ಪುರುಷಾರ್ಥಗಳು ನನಗಿಲ್ಲ, ಆತ್ಮಸ್ವರೂಪಿಯಾದ ನನಗಿಲ್ಲ ಅಂತ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನನಗಿಲ್ಲ ಅಂದರೆ ನೀವು ಸಾಮಾನ್ಯ ಅರ್ಥದಲ್ಲಿ ಹಾಗಾದರೆ ಇನ್ಯಾರಿಗೆ ಅಂತ ಅನಿಸುತ್ತೆ. ನನಗಿಲ್ಲ ಅಂದರೆ ನನಗಲ್ಲದ್ರೆ ಇನ್ಯಾರು, ಪ್ರಾಣಿಗಂತ, ಆ ಥರ ಅಲ್ಲ ಇಲ್ಲಿ ಹೇಳ್ತಾ ಇರೋದು. ನಾನು ದೇಹವೇ ಅಲ್ಲ, ನಾನು ಮನಸ್ಸಲ್ಲ, ನಾನು ಬುದ್ಧಿ ಅಲ್ಲ, ನನ್ನ ಚಿತ್ತ ಅಲ್ಲ, ಅಹಂಕಾರ ಇಲ್ಲ. ನೀವು ಕಾಣುವ ಯಾವುದೇ ಪ್ಯಾಕೇಜು ನಾನಲ್ಲ. ಹಾಗಾದರೆ ನಾನು ಇದರೊಳಗಿರುವ ಪರಬ್ರಹ್ಮ ಸ್ವರೂಪಿಯಾದ ಆತ್ಮನಾಗಿದ್ದೇನೆ. ಅಂತಹ ಆತ್ಮನಾದ ನನಗೆ ಈ ಧರ್ಮ, ಅರ್ಥ, ಕಾಮ, ಮೋಕ್ಷಗಳಿಂದ ಆಗಬೇಕಾದ್ದು ಏನೂ ಇಲ್ಲ, ಯಾವುದೂ ಇಲ್ಲ. ಯಾರು ತಾನು ಆತ್ಮಸ್ವರೂಪಿ ಅಂತ ತಿಳಿದುಕೊಂಡಿರುತ್ತಾನೋ ಅವನೇ ಜೀವನ್ಮುಕ್ತ ಸ್ಥಿತಿಯಲ್ಲಿ ಇರುತ್ತಾನೆ. ಅವನಿಗೆ ಇದು ಯಾವುದರಿಂದಲೂ ಆಗಬೇಕಾದ್ದು ಏನೂ ಅಲ್ಲ. ಹಾಗಾಗಿ ನಾನು ಚಿನ್ಮಾತ್ರ ಸ್ವರೂಪನಾದ ಪರಬ್ರಹ್ಮ ಸ್ವರೂಪಿಯಾದ ಶಿವನೇ ನಾನು ಎಂದು ತಿಳಿದುಕೊಳ್ಳಬೇಕು ಎಂದು ಇಲ್ಲಿ ಭಗವತ್ಪಾದ ಶಂಕರರು ಹೇಳುತ್ತಾ ನಾಲ್ಕನೇ ಶ್ಲೋಕದಲ್ಲಿ ಹೀಗೆ ಹೇಳ್ತಾ ಇದ್ದಾರೆ. ನ ಪುಣ್ಯಂ ನ ಪಾಪಂ ನ ಸೌಖ್ಯಂ ನ ದುಃಖಂ ನ ಮಂತ್ರೋ ನ ತೀರ್ಥಂ ನ ವೇದಾ ನ ಯಜ್ಞಾಃ ಅಹಂ ಭೋಜನಂ ನೈವ ಭೋಜ್ಯಂ ನ ಭೋಕ್ತಾ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ಚಿತ್ ಸ್ವರೂಪನಾದ, ಆತ್ಮಸ್ವರೂಪನಾದ, ಪ್ರತ್ಯಗಾತ್ಮ ಸ್ವರೂಪನಾದ, ಪರಬ್ರಹ್ಮ ಸ್ವರೂಪನಾದ ನನಗೆ ಪುಣ್ಯ ಪಾಪಗಳು ಇಲ್ಲ. ಪುಣ್ಯ ಪಾಪಗಳು ಯಾರಿಗಿದೆ? ಈ ದೇಹಕ್ಕೆ ಇದೆ, ಈ ಮನಸ್ಸಿಗೆ ಇದೆ, ಈ ಬುದ್ಧಿಗೆ ಇದೆ. ಪುಣ್ಯ ಪಾಪಗಳ ರಾಶಿ ಚಿತ್ತದಲ್ಲಿ ಹಿಂದಿನ ಜನ್ಮದ್ದು, ಮುಂದಿನ ಜನ್ಮದ್ದು, ಈ ಜನ್ಮದ್ದು ಎಲ್ಲ ಚಿತ್ತದಲ್ಲಿ ಇರ್ಬೋದು. ಹಿಂದಿನ ಜನ್ಮಗಳ ಅನೇಕ ಪುಣ್ಯ ಪಾಪಗಳ ರಾಶಿಗಳು ಚಿತ್ತದಲ್ಲಿರ್ಬೋದು. ಆದರೆ ಈ ಚಿತ್ತವೇ ನಾನಲ್ಲ. ಹಾಗಾಗಿ ಆತ್ಮಸ್ವರೂಪಿಯಾದ ನನಗೆ ಪುಣ್ಯ ಪಾಪಗಳ ಲವಲೇಶವೂ ಇಲ್ಲ. ಸುಖ ದುಃಖಗಳು ನನಗಿಲ್ಲ. ಸುಖ ದುಃಖಗಳು ಯಾರಿಗಿದೆ? ಮನಸ್ಸಿಗೆ ಇದೆ, ದೇಹಕ್ಕೆ ಇದೆ. ಆ ಮನಸ್ಸಾಗಲಿ ದೇಹವಾಗಲಿ ನಾನಲ್ಲ. ಹಾಗಾಗಿ ಸುಖ ದುಃಖಗಳು ನನಗಿಲ್ಲ. ನೋಡಿ, ಪರಬ್ರಹ್ಮ ಜ್ಞಾನಿಗಳಿಗೆ ರಮಣ ಮಹರ್ಷಿಗಳನ್ನು ನೀವು ತಗೊಂಡ್ರೆ, ಶಂಕರರನ್ನು ತಗೊಂಡ್ರೆ, ರಾಮಕೃಷ್ಣ ಪರಮಹಂಸರನ್ನು ತಗೊಂಡ್ರೆ, ಅವರೆಲ್ಲ ತುಂಬ ವಿವೇಕಾನಂದರನ್ನು ತಗೊಂಡ್ರೆ, ನಾವು ನೋಡುವಾಗ ಅವರೆಲ್ಲ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ದುಃಖ ಅನುಭವಿಸ್ತಾರೆ, ತುಂಬ ನೋವು ಅನುಭವಿಸ್ತಾರೆ. ರಮಣರಿಗೆ ಕ್ಯಾನ್ಸರ್ ಬಂತು, ರಾಮಕೃಷ್ಣರಿಗೆ ಕ್ಯಾನ್ಸರ್ ಬಂತು ಅಂತ ಹೇಳ್ತೇವೆ, ದುಃಖ ಅಂತೇವೆ. ಆದರೆ ಅವರು ಹೇಳ್ತಾರೆ ಪರಬ್ರಹ್ಮಜ್ಞಾನಿಗಳು, ನನಗೆ ದುಃಖ ಇಲ್ಲ, ಯಾಕಂದ್ರೆ ನಾನು ಈ ದೇಹವೇ ಅಲ್ಲ ಅನ್ನುವ ಅನುಭವಜನ್ಯವಾದ ಜ್ಞಾನಕ್ಕೆ ಬಂದಿದ್ದೇನೆ, ನಾನು ಆತ್ಮಸ್ವರೂಪಿಯಾಗಿದ್ದೇನೆ, ಹಾಗಾಗಿ ಈ ದುಃಖಕ್ಕೂ ನನಗೂ ಸಂಬಂಧವಿಲ್ಲ. ಈ ದುಃಖದ ಮಟ್ಟ ಏನಿದ್ರು ದೇಹದ ಮಟ್ಟ ಮತ್ತು ಮನಸ್ಸು ಮೀರಿದ ಬುದ್ಧಿಮಟ್ಟ ಅಷ್ಟೇ ಅಂತ. ಮಂತ್ರಗಳು ಆತ್ಮನಲ್ಲಿ ತನಕ ಮುಟ್ಟುವುದಿಲ್ಲ. ಮಂತ್ರಗಳಿಂದ ಮನಸ್ಸಿನ ಮಟ್ಟಿಗೆ ಮಂತ್ರಗಳು ಮುಟ್ಟುತ್ತವೆ. ತೀರ್ಥ ಸ್ನಾನಗಳು ದೇಹದ ಮಟ್ಟಿಗೆ ಮನಸ್ಸಿನ ಮಟ್ಟಿಗೆ ಮುಟ್ಟುತ್ತವೆ. ವೇದಗಳು, ಯಜ್ಞಗಳು ಪುಣ್ಯಲೋಕವನ್ನು ಕೊಡುವಂಥವು, ಅದು ಮುಟ್ಟುತ್ತೆ. ಆದರೆ ಇದು ಯಾವುದೂ ನಾನಲ್ಲ. ಯಾಕಂದರೆ ನಾನು ಪರಮಶುದ್ಧನಾದ ಪರಮಾತ್ಮನಾಗಿರುವುದರಿಂದ ಇದಾವುದಕ್ಕೂ ನನಗೂ ಸಂಬಂಧವಿಲ್ಲ. ಇದರಿಂದ ಆಗಬೇಕಾದ್ದು ನನಗೆ ಏನೂ ಇಲ್ಲ. ನೋಡಿ, ರಮಣ ಮಹರ್ಷಿಗಳು ಯಾವ ಪುಸ್ತಕವನ್ನು ಓದಿಲ್ಲ, ಯಾವ ವೇದಾಂತ ಗ್ರಂಥಗಳನ್ನು ಓದಿಲ್ಲ. ಅವರು ಹೇಳ್ತಾರೆ ಭಗವದ್ಗೀತೆಯನ್ನೇ ನಾನು ಓದಿಲ್ಲ. ಆದರೆ ಅವರು ಭಗವತ್ ಸ್ವರೂಪರಾಗಿದ್ದರು, ಸಕಲ ವೇದಾಂತಗಳನ್ನು ಬಲ್ಲವರಾಗಿದ್ದರು. ಯಾಕೆಂದರೆ ಅವರಿಗೆ ಆತ್ಮಜ್ಞಾನವಾಗಿತ್ತು. ತಾನು ಚಿತ್ತಾನಂದ ಸ್ವರೂಪನಾದ ಆತ್ಮನೇ ಎನ್ನುವುದು ಅವರಿಗೆ ಗೊತ್ತಿತ್ತು. ಇದು ಆ ಮಟ್ಟದಲ್ಲಿ ಹೇಳುವ ಶ್ಲೋಕಗಳು. ಭೋಜನವು ನಾನಲ್ಲ, ಭೋಜನ ಪದಾರ್ಥಗಳು ನಾನಲ್ಲ, ಭೋಜನ ಮಾಡುವವನು ನಾನಲ್ಲ. ಅಂದರೆ ಭೋಜನ ಊಟ ಮಾಡೋದು ಅಂತ ಇಟ್ಕೊಳ್ಳಿ. ಊಟ ಮಾಡೋದು ಯಾರು? ಈ ದೇಹ. ತೃಪ್ತಿಯಾಗೋದು ಯಾರಿಗೆ? ಈ ಮನಸ್ಸಿಗೆ. ಊಟ ಮಾಡುವವನು ಯಾರು? ಒಳಗಿರುವ ಜೀವ. ಮಾಡುವಾಗ ತೃಪ್ತಿಯಾಗೋದು ಯಾವುದು? ದೇಹ ಮತ್ತು ಮನಸ್ಸಿಗೆ, ಆತ್ಮನಿಗಲ್ಲ. ಹಾಗಾಗಿ ಆ ದೃಷ್ಟಿಯಲ್ಲಿ ಹೇಳೋದಿದು, ನಾನು ಅಹಂ ಭೋಜನಂ ನೈವ ಭೋಜ್ಯಂ ನ ಭೋಕ್ತ. ಹಾಗೆ ನಾನ್ಯಾರು? ಸತ್ ಚಿತ್ ಆನಂದ ಸ್ವರೂಪಿಯಾದ ಪರಮಾತ್ಮನೇ ನಾನು, ಪರಬ್ರಹ್ಮನೇ ನಾನು ಎಂಬುದು ಈ ಶ್ಲೋಕ ಸ್ಪಷ್ಟವಾಗಿ ಹೇಳುತ್ತೆ. ಮುಂದಿನ 5ನೇ ಶ್ಲೋಕದಲ್ಲಿ ಭಗವತ್ಪಾದ ಶಂಕರರು ಹೇಳ್ತಾರೆ, ನ ಮೃತ್ಯುರ್ನ ಶಂಕಾ ನ ಮೇ ಜಾತಿ ಭೇದ ಪಿತಾ ನೈವ ಮೇ ನೈವ ಮಾತಾ ನ ಜನ್ಮ ನ ಬಂಧುರ್ನ ಮಿತ್ರಂ ಗುರೋರ್ನೈವ ಶಿಷ್ಯಃ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ನೋಡಿ, ಇದು ಸ್ವಲ್ಪ ಮೇಲ್ಮಟ್ಟದಲ್ಲಿ ಒಂದಕ್ಕಿಂತ ಒಂದು ಶ್ಲೋಕಗಳು ವೇದಾಂತದಲ್ಲಿ ಬರುವಂಥ ಶ್ಲೋಕಗಳು. ಇದು ವೇದಾಂತದ ಮೇಲ್ಮಟ್ಟದಲ್ಲಿ ಬರುವ ಶ್ಲೋಕಗಳು. ಈ ಶ್ಲೋಕಗಳನ್ನು ಅರ್ಥ ಮಾಡಿಕೊಳ್ಳಬೇಕಾದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಮಾತು ಹೇಳ್ತಾನೆ ಅರ್ಜುನನಿಗೆ ಹೇಳುವಾಗ. ಏನು ಹೇಳ್ತಾನೆ? ಆತ್ಮನಿಗೆ ಹುಟ್ಟು ಇಲ್ಲ, ಆತ್ಮನಿಗೆ ಸಾವು ಇಲ್ಲ, ಆತ್ಮನಿಗೆ ದುಃಖವೂ ಇಲ್ಲ, ಆತ್ಮನಿಗೆ ನೋವು ಇಲ್ಲ, ಆತ್ಮನನ್ನು ಬೆಂಕಿಯಿಂದ ಸುಡಲು ಆಗುವುದಿಲ್ಲ, ಜಲದಿಂದ ತೋಯಿಸಲು ಆಗುವುದಿಲ್ಲ. ಅಂದರೆ ಪರಿಶುದ್ಧವಾದ ಆತ್ಮ ನಾನು ಅಂತ ಅಂದುಕೊಂಡರೆ ನನಗೆ ಮರಣವಿಲ್ಲ, ನನಗೆ ಹುಟ್ಟು ಇಲ್ಲ, ನನಗೆ ಸಾವು ಇಲ್ಲ, ಜಾತಿ ಭೇದವೂ ಇಲ್ಲ. ಜಾತಿ ಭೇದ ಇವೆಲ್ಲ ಇರೋದು ಯಾವುದಕ್ಕೆ? ದೇಹಕ್ಕೆ, ಹೆಚ್ಚಂದರೆ ಮನಸ್ಸಿಗೆ. ತಂದೆ ತಾಯಿ, ಬಂಧು ಬಳಗ, ಮಿತ್ರರು ಇದು ಯಾವುದು ನನಗೆ ಸಂಬಂಧಪಟ್ಟಿಲ್ಲ. ಯಾರಿಗಿರುತ್ತೆ? ದೇಹದ ಮಟ್ಟದಲ್ಲಿ ನಮ್ಮ ತಂದೆ ತಾಯಿ ಅಂದರೆ ನಮಗೆ ಈ ದೇಹವನ್ನು ಕೊಟ್ಟ ತಂದೆ ತಾಯಿ, ನಮಗೆ ಆತ್ಮವನ್ನು ಕೊಟ್ಟ ತಂದೆ ತಾಯಿ ಅಲ್ಲ. ಹಾಗಾಗಿ ಈ ದೇಹವನ್ನು ಕೊಟ್ಟ ತಂದೆ ತಾಯಿ ದೇಹಕ್ಕೆ ಸಂಬಂಧಪಟ್ಟಿದೆ, ಆತ್ಮನಿಗೆ ಸಂಬಂಧಪಟ್ಟಿಲ್ಲ. ಆ ದೃಷ್ಟಿಯಿಂದ ಹೇಳ್ತಾರೆ ಇಲ್ಲಿ, ನನಗೆ ತಂದೆ ತಾಯಿ, ಬಂಧು ಬಳಗ, ಗುರು ಶಿಷ್ಯ ಇವು ಯಾವುದೂ ಇಲ್ಲ. ಗುರು ಶಿಷ್ಯ ಸಂಬಂಧವು ದೇಹ, ಮನಸ್ಸು, ಬುದ್ಧಿಯ ಮಟ್ಟಕ್ಕೆ ಬರುತ್ತದೆ. ಆತ್ಮನ ಮಟ್ಟಕ್ಕೆ ಬಂದಾಗ ಗುರು ಮತ್ತು ಶಿಷ್ಯರಲ್ಲಿ ಯಾವುದೇ ರೀತಿಯ ಭೇದವಿಲ್ಲ. ಆತ್ಮನು ತನ್ನಿಂತಾನೇ ಎಲ್ಲವನ್ನು ತಿಳಿದವನು, ಭಗವಂತ ಸ್ವರೂಪಿ. ಅದರಲ್ಲಿ ದ್ವೈತವಿಲ್ಲ, ಎರಡನೇ ಎನ್ನುವುದು ಇಲ್ಲ. ಅದರಲ್ಲಿ ಗುರು ಮತ್ತು ಶಿಷ್ಯ ಅನ್ನೋ ಭೇದವೂ ಇಲ್ಲ ಅನ್ನೋ ರೀತಿಯಲ್ಲಿ ಆತ್ಮ ತತ್ವವನ್ನು ಬಲ್ಲವನು, ತಾನು ಆತ್ಮನೇ ಎಂದು ತಿಳಿದುಕೊಂಡವನು ಅಮರನೂ ಆಗುತ್ತಾನೆ, ಜ್ಞಾನ ಸ್ವರೂಪನೂ ಆಗುತ್ತಾನೆ, ಆತನು ಪರಮಾತ್ಮನೇ ತಾನೆಂದು ತಿಳಿದಿರುತ್ತಾನೆ. ಹಾಗಾಗಿ ಆ ಸದಾ ಸಚ್ಚಿತ್ ಆನಂದ ವಿಗ್ರಹನಾದ ಪರಮಾತ್ಮನೇ ನಾನು ಎಂದು ಹೇಳುತ್ತಾ ಭಗವತ್ಪಾದ ಶಂಕರರು ಕೊನೆಯ ಶ್ಲೋಕದಲ್ಲಿ ಹೀಗೆ ಹೇಳ್ತಾರೆ: ಅಹಂ ನಿರ್ವಿಕಲ್ಪೋ ನಿರಾಕಾರ ರೂಪೋ ವಿಭುತ್ವಾಚ್ಚ ಸರ್ವತ್ರ ಸರ್ವೇಂದ್ರಿಯಾಣಾಂ ನ ಚಾಸಂಗತಂ ನೈವ ಮುಕ್ತಿರ್ನ ಬಂಧಃ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ಪ್ರಕೃತಿಗೆ ಒಳಪಟ್ಟ ಯಾವುದೇ ವಸ್ತುಗಳು ವಿಕಾರಕ್ಕೆ ಒಳಪಟ್ಟಿವೆ. ಹೆಸರು, ಗುಣ, ಆಕಾರ, ರೂಪ ಇವಕ್ಕೆ ಸಂಬಂಧಪಟ್ಟ ವಸ್ತುಗಳು ಅಂದರೆ ಪ್ರಕೃತಿಗೆ ಸಂಬಂಧಪಟ್ಟವು. ಹಾಗಾಗಿ ಇವಕ್ಕೆ ನಾನಾ ವಿಕಲ್ಪಗಳು ಇರುತ್ತವೆ, ಅಂದರೆ ಬದಲಾವಣೆಗಳು ಇರುತ್ತವೆ. ಹಾಗಾಗಿ ನಾನು ಬದಲಾವಣೆಗೆ ಒಳಪಟ್ಟವನಲ್ಲ, ಆತ್ಮನು ಬದಲಾವಣೆಗೆ ಒಳಪಟ್ಟವನಲ್ಲ, ನಾನು ಯಾವುದೇ ಆಕಾರಕ್ಕೆ ಒಳಪಟ್ಟವನಲ್ಲ, ನಾನು ನಿರಾಕಾರನು ಮತ್ತು ನಾನು ದೇಶ ಕಾಲ ನಿಮಿತ್ತಕ್ಕೆ ಒಳಪಟ್ಟವನಲ್ಲ, ನಾನು ಎಲ್ಲ ಕಡೆ ಇರುವವನು, ಅಂದರೆ ಭಗವಂತನು ಎಲ್ಲ ಕಡೆ ಇರುವವನು. ಆ ಭಗವಂತನೇ ನಾನು. ನನ್ನ ಜೀವಾತ್ಮವು ಮತ್ತು ಪರಮಾತ್ಮನಲ್ಲಿ ಭೇದವಿಲ್ಲ. ಅಶುದ್ಧತೆ ಜೀವನಿಗೆ ಇದೆ. ಈ ಅಶುದ್ಧತೆಯನ್ನು ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳೆಂಬ ಅಶುದ್ಧತೆಯು ಜೀವನಿಗೆ ಇದೆ. ಆ ಅಶುದ್ಧತೆ ಹೋದ ಜೀವಾತ್ಮ ಪರಮಾತ್ಮನೇ ಆಗುತ್ತಾನೆ ಅಂತ ಇದರ ಅರ್ಥ. ಹಾಗಾಗಿ ನಾನು ಸರ್ವವ್ಯಾಪಿಯಾಗಿದ್ದೇನೆ, ಪರಮಾತ್ಮನು ಸರ್ವವ್ಯಾಪಿಯಾಗಿದ್ದಾನೆ. ಎಲ್ಲ ಇಂದ್ರಿಯಗಳೊಡನೆ ಸಂಗತನು ನಾನಾಗಿದ್ದೇನೆ. ನಾನು ಇಂದ್ರಿಯಗಳ ವಶದಲ್ಲಿಲ್ಲ, ಇಂದ್ರಿಯಗಳು ನನ್ನ ವಶದಲ್ಲಿವೆ. ನನಗೆ ಬಂಧವೂ ಇಲ್ಲ, ಮುಕ್ತಿಯೂ ಇಲ್ಲ. ಕೇವಲ ಆನಂದ ಸ್ವರೂಪನಾದ ಸದಾಶಿವನೇ ನಾನು. ಮುಕ್ತಿ ಅನ್ನೋದು ಯಾವಾಗ ಬರುತ್ತೆ, ಬಿಡುಗಡೆ ಯಾವಾಗ ಬರುತ್ತೆ? ಬಂಧನ ಇದ್ದವರಿಗೆ ಬಿಡುಗಡೆ ಅನ್ನೋ ಕಾನ್ಸೆಪ್ಟ್. ಬಂಧನವೇ ಇಲ್ಲದಿದ್ದವರಿಗೆ ಬಿಡುಗಡೆ ಅನ್ನೋ ವಿಷಯ ಏನಿದೆ? ಬಂಧನವೆಂಬುದು ಮನಸ್ಸಿನಲ್ಲಿದೆ. ಮುಕ್ತಿ ಎಂಬುದು ಬಂಧನವೇ ಇಲ್ಲ ಎಂದು ತಿಳಿದಾಗ ಅದೇ ಮುಕ್ತಿಯಾಗುತ್ತದೆ. ಬಂಧನರಹಿತವಾದ ಮೋಹರಹಿತವಾದ ಸ್ಥಿತಿಯೇ ಮುಕ್ತಿಯಾಗಿರುತ್ತದೆ. ಆತ್ಮನು ಸದಾ ಮುಕ್ತ ಸ್ಥಿತಿಯಲ್ಲಿರುವವನು. ಹಾಗಾಗಿ ಇಂತಹ ಆತ್ಮನಾದ ನನಗೆ ಯಾವ ಬಂಧನವೂ ಇಲ್ಲ, ಯಾವ ಮುಕ್ತಿಯೂ ಇಲ್ಲ ಎಂದು ಇಲ್ಲಿ ಭಗವತ್ಪಾದ ಶಂಕರರು ಈ ಶ್ಲೋಕ ನಿರ್ವಾಣ ನಿರ್ವಾಣ ಷಟ್ಕಂನಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ ನ ಕರ್ಣೌ ನ ಜಿಹ್ವಾ ನ ಚ ಘ್ರಾಣ ನೇತ್ರೆ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯುಃ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ನ ಚ ಪ್ರಾಣಸಂಜ್ಞೋ ನ ವೈ ಪಂಚವಾಯುಃ ನ ವಾ ಸಪ್ತಧಾತುರ್ನ ವಾ ಪಂಚಕೋಶಃ ನ ವಾಕ್ಪಾಣಿಪಾದೌ ನ ಚೋಪಸ್ಥಪಾಯೋ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ನ ಮೇ ದ್ವೇಷರಾಗೌ ನ ಮೇ ಲೋಭಮೋಹೌ ಮದೋ ನೈವ ಮೇ ನೈವ ಮಾತ್ಸರ್ಯಭಾವಃ ನ ಧರ್ಮೋ ನ ಅರ್ಥೋ ನ ಕಾಮೋ ನ ಮೋಕ್ಷಃ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ನ ಪುಣ್ಯಂ ನ ಪಾಪಂ ನ ಸೌಖ್ಯಂ ನ ದುಃಖಂ ನ ಮಂತ್ರೋ ನ ತೀರ್ಥಂ ನ ವೇದಾ ನ ಯಜ್ಞಾಃ ಅಹಂ ಭೋಜನಂ ನೈವ ಭೋಜ್ಯಂ ನ ಭೋಕ್ತಾ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ನ ಮೃತ್ಯುರ್ನ ಶಂಕಾ ನ ಮೇ ಜಾತಿಭೇದಃ ಪಿತಾ ನೈವ ಮೇ ನೈವ ಮಾತಾ ನ ಜನ್ಮಃ ನ ಬಂಧುರ್ನ ಮಿತ್ರಂ ಗುರೋರ್ನೈವ ಶಿಷ್ಯಃ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ಅಹಂ ನಿರ್ವಿಕಲ್ಪೋ ನಿರಾಕಾರರೂಪೋ ವಿಭುತ್ವಾಚ್ಚ ಸರ್ವತ್ರ ಸರ್ವೇಂದ್ರಿಯಾಣಾಂ ನ ಚಾಸಂಗತಂ ನೈವ ಮುಕ್ತಿರ್ನ ಬಂಧಃ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು. ಓಂ ತತ್ಸತ್.